ನಾವು ನೀರು ಹರಿಸಿದ್ವಿ. ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಹರಿಸಿದಾಗ ಎಲ್ಲರೂ ಬರ್ತಾರೆ. ಡ್ಯಾಮ್ನ ನೀರು ಆದ ಇದ್ದಿದ್ದು ನೀವು ಯಾಕೆ ಇದು ಮಾಡ್ತೀರಿ? ಇಟ್ಕೊಂಡು ನೀವು ಏನು ನೀರು ಏನು ಮಾಡ್ತೀರಿ? ಇನ್ನೂ ಮಳೆ ಆಗ್ತದೆ, ಇನ್ನೂ ಎರಡನೇ ಬೆಳೆಗೆ ನೀರು ನಮಗೆ ಸಮರ್ಪಕವಾಗಿ ನೀರು ಕೊಡ್ತಿಲ್ಲ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಇವತ್ತು ಬೆಳಗ್ಗೆ ಮಾರ್ಚ್ ಇಪ್ಪತ್ತ್ಮೂರವರೆಗೆ ನೀರು ವಾರಬಂದಿ ಮಾಡಿ ನೀರು ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ನಮ್ಗೆ ನೆನಪಿದೆ, ಇನ್ನೂ ಕೆಲವು ದಿನ ಹಿಂದ್ಗಡೆ ಅಷ್ಟೇ ಡ್ಯಾಮ್ ನಮ್ಮ ಮುಖಾಂತರ ನದಿಗೆ ಇನ್ನೂ ಬಿಟ್ಟಿದ್ದಾರೆ. ಸಾಕಷ್ಟು ಸ್ಟಾಕ್ ಡ್ಯಾಮ್ನಾಗ ನೀರು ಸಾಕಷ್ಟು ಇದಾವೆ. ಇದು ಯಾವ ಉದ್ದೇಶ ಏನು? ವಾರಬಂದಿ ಮಾಡೋ ಉದ್ದೇಶ ಏನು? ಮತ್ತು ನಿಮ್ಮ ಪ್ರಕಾರ ನಿನ್ನೆ ಪತ್ರಿಕೆ ಹೇಳಿಕೆಯಲ್ಲೇ ನೀವು ಹೇಳಿದ್ರಿ, ಇನ್ನೂ ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ನಿಮ್ಮ ಹತ್ರ ಇದಾವ ಅಂತ ಹೇಳಿದ್ರಿ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ಅಂದ್ರೆ ನಾನು ಹೇಳ್ತಿರೋದು ಈ ಡೆಡ್ ಸ್ಟೋರೇಜ್ ಎಲ್ಲ ಬಿಟ್ಟು ಆಲಿಮಟ್ಟಿ ಡ್ಯಾಮಲ್ಲಿ ಒಂದೂರ ಇಪ್ಪತ್ತ್ಮೂರು ಟಿ ಎಂ ಸಿ ನೀರಿದಾವೆ. ನಾರಾಯಣಪುರ ಡ್ಯಾಮಲ್ಲಿ ಮೂವತ್ತ್ಮೂರು ಪಾಯಿಂಟ್ ಮೂರು ಒಂದು ಟಿ ಎಂ ಸಿ ನೀರಿದಾವೆ. ಅದರಲ್ಲಿ ಆಲಿಮಟ್ಟಿ ಡ್ಯಾಮಲ್ಲಿ ಈ ಡೆಡ್ ಸ್ಟೋರೇಜ್ ಹದಿನೇಳು ಟಿ ಎಂ ಸಿ ನೀರು ಬಿಟ್ಟರೆ ನೂರ ಐದು ಪಾಯಿಂಟ್ ನಾಲ್ಕು ಆರು ಟಿ ಎಂ ಸಿ ನೀರು ಉಪಯೋಗಕ್ಕೆ ಬರೋಂಥ ನೀರಿದೆ. ನಾರಾಯಣಪುರದಲ್ಲಿ ಮೂವತ್ತ್ಮೂರು ಟಿ ಎಂ ಸಿಯಲ್ಲಿ ಹದಿನಾಲ್ಕು ಪಾಯಿಂಟ್ ಏಳು ಆರು T M C dead storage ಬಿಟ್ಟರೆ ಹದಿನೆಂಟು ಪಾಯಿಂಟ್ ಐದು ಐದು ಟಿ ಎಂ ಸಿ ನೀರು ನೀರಾವರಿ ಉಪಯೋಗಿಸೋಂಥ ನೀರಿದೆ. ಅದ್ರ ಪ್ರಕಾರ ನಿಮ್ಮ ನೀವು ಹೇಳೋ ಪ್ರಕಾರ, ಸರ್ಕಾರ ಹೇಳೋದ್ರ ಪ್ರಕಾರ ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಲಭ್ಯ ಇದೆ ಅಂತ ಹೇಳಿದ್ರಿ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿಯಲ್ಲಿ ನೀವೇ ಲೆಕ್ಕ ಕೊಟ್ಟಿದ್ದೀರಿ. ಎಲ್ಲ ಕುಡಿಯೋ ನೀರಿಗೆ ಆವಿಯಾಗ ಆವಿಗೆ ಆವಿಯಾಗ ಹೋಗೋಕ್ಕೆ ಎಂಟು ಟಿ ಎಂ ಸಿ ಅಂತ ಹೇಳಿದ್ರಿ. ಎಲ್ಲ ಹೆಚ್ಚೆಚ್ಚಿಗೆ ನೀವು ಲೆಕ್ಕ ಕೊಟ್ಟರು ನಲವತ್ತೆರಡು ಟಿ ಎಂ ಸಿ ಆಗ್ತದೆ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನಲವತ್ತೆರಡು ಟಿ ಎಂ ಸಿ ಹೋದ್ರೂ ಅಂದ್ರೆ ನಾನು ಹೇಳ್ತಿರೋದು ಇದು ಕುಡಿಯೋ ನೀರು ಮತ್ತು ಇನ್ನಿತರ ಬೇರೆ ಕಡೆ ಬ್ಯಾರೇಜಿಗೆ ಅವೆಲ್ಲ ನೀರುಗಳು ಮತ್ತು ಕೈಗಾರಿಕೆಗೆ ಇವೆಲ್ಲ ಉಪಯೋಗಿಸಿದ ಮೇಲೂ ನಮಗೆ ಎಂಬತ್ತು ನೀರು ಉಳಿತು, ಎಂಬತ್ತೆರಡು ಟಿ ಎಂ ಸಿ ನೀರು ಉಳಿತದೆ. ಅಂದ್ರೆ ಎಂಬತ್ತೆರಡು ದಿನ ನಾವು ದಿನಕ್ಕೆ ಒಂದು ಟಿ ಎಂ ಸಿ ನೀರು ಬಿಟ್ಟರೆ ಎಂಬತ್ತೆರಡು ದಿನ ನೀರು ಬಿಡ್ಬೋದು ನಿಮ್ಮ ಪ್ರಕಾರ. ನನ್ನ ಪ್ರಕಾರ ತೊಂಬತ್ತೈದು ಟಿ ಎಂ ಸಿ ನೀರು ನಿಮ್ಮ ಹತ್ರ ಉಳಿತದೆ. ಆ ತೊಂಬತ್ತೈದು ಟಿ ಎಂ ಸಿ ನೀರು ನಾವು ಮನ್ಸು ಮಾಡಿದ್ರೆ ನೂರು ದಿನ ನೀರು ಬಿಡ್ಬೋದು. ಆದರೂ ನಿಮ್ಮ ಪ್ರಕಾರನೇ ಹೋಗೋಣ. ಎಂಬತ್ತೆರಡು ಟಿ ಎಂ ನೀವು ನೀವು ನಮ್ಗೆ ರೈತರಿಗೆ ನೀವು ನಿಮ್ಮ ಪ್ರಕಾರ ಈಗ ಹೇಳೋದು ನೀರು ಕೊಡ್ತಿರೋದು ಬರೇ ಅರವತ್ತು ನ ಅರವತ್ತು ದಿನ, ಅಂದ್ರೆ ಅರವತ್ತೇಳು ದಿನ ನೀರು ಬಿಡ್ತಿದ್ರಿ. ಅರವತ್ತೇಳು ಟಿ ಎಂ ಸಿ ನೀರು ಅಂತ ನೀವೇ ಹೇಳಿದ್ರಿ. ಇನ್ನೂ ನಿಮ್ಗೆ ಹದಿನೇಳು ಟಿ ಎಂ ಸಿ ನೀರು ಉಳಿತಾರೆ ರೈತರು. ಅವ್ನು ಏನು ಮಾಡ್ತೀರಿ ನೀವು? ಮನ್ಸು ಮಾಡಿದ್ರಪ್ಪ ಅಂತಂತಂದ್ರೆ ನಮ್ಮ ರೈತರಿಗೆ ಎಲ್ಲಿವರೆಗೆ ಸಮರ್ಪಕವಾಗಿ ಬೇಕೋ ಅಲ್ಲಿವರೆಗೆ ನೀರು ಕೊಡೋಂಥ ಒಂದು ವ್ಯವಸ್ಥೆ ಆಗ್ತದೆ. ಅದನ್ನು ಬಿಟ್ಟು ರೈತರ ಒಂದು ಕಗ್ಗೊಲೆ ಮಾಡುವಂಥ ಒಂದು ಕೆಲಸ ಈ ಸರ್ಕಾರ ಮಾಡ್ತಿದೆ.
ಮಾರ್ಚ್ ಇಪ್ಪತ್ಮೂರವರೆಗೆ ನಾವು ನೀರು ಬಿಡ್ತೀವಿ ಅಂತ ಹೇಳೋದ್ರಿಂದ ರೈತರ ಗಲಿಬಿಲಿ ಆಗಂತ ಒಂದು ಕೆಲಸ ಆಗ್ತದೆ. ಡ್ಯಾಮ್ನಾಗ ನೀರಿದ್ರು ರೈತರು ನೀರು ಬಿಡ್ತಿಲ್ಲ. ಹಂಗಾಗಿ ದಯವಿಟ್ಟು ಇನ್ನೊಂದ್ಸರಿ ಪುನರ್ ಪರಿಶೀಲನೆ ಮಾಡಬೇಕು. ಮತ್ತು ವಿಶೇಷವಾಗಿ ನಾನು ಒತ್ತಾಯ ಮಾಡೋದೇನಪ್ಪ ಅಂದ್ರೆ, ಈ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರನ್ನ ದಯವಿಟ್ಟು ಬಾಗಲಕೋಟೆ ಸಚಿವರನ್ನು ಮಾಡಕ್ ಹೋಗ್ಬಾರ್ರಿ. ಬಾಗಲಕೋಟೆ ಸಚಿವರು ಯಾರು ಉಸ್ತುವಾರಿ ಇರುತ್ತೋ ಅವರೇ ಮಾಡ್ತಾರೆ. ಯಾಕಂದ್ರೆ ಅಲ್ಲೇ ಇರೋದು ಹೈಯೆಸ್ಟ್ ಕಬ್ಬು ಬೆಳೀತಿರೋದು. ಅವ್ರು ತಮ್ಮ ರೈತರ ಹಿತರಕ್ಷಣೆ ನೋಡ್ತಾರೆ. ಟೇಲೆಂಡ್ ರೈತರಿಗೆ ನೀರು ಮುಟ್ಟಬೇಕಂದ್ರೆ ದಯವಿಟ್ಟು ಟೇಲೆಂಡ್ ಭಾಗದಂತ ಸಚಿವರನ್ನ ದರ್ಶನಾಪುರ ಅವ್ರನ್ನ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆನವರಾಗಿರ್ಬೋದು, ಬೋಸರಾಜ್ ಅವ್ರನ್ನ ಆಗಿರ್ಬೋದು, ಅಥವಾ ಶರಣ್ ಪ್ರಕಾಶ್ ಪಾಟೀಲ್ ಅವರಾಗಿರ್ಬೋದು, ಇವ್ರನ್ನ ನೀವು ಈ ಸಲಹೆ ಸಮಿತಿ ಸಭೆ ಅಧ್ಯಕ್ಷರು ಮಾಡ್ರಿ ಅಂದಾಗ ಈ ಭಾಗದ ಜನರಿಗೆ ನ್ಯಾಯ ಸಿಗಂತದ್ದಾಗ್ತದೆ. ಆದ್ಕೋಸ್ಕರ ದಯವಿಟ್ಟು ರೈತರಿಗೆ ಅನ್ಯಾಯ ಮಾಡೋಂಥ ಕೆಲಸ ದಯವಿಟ್ಟು ಮಾಡಬಾರ್ದು. ಸಮರ್ಪಕವಾಗಿ ನೀರಿದ್ರು ಕೊಳ್ಳಾರ್ದಂಥ ಕೆಲಸ ಮಾಡ್ತಿದ್ರಿ, ಸುಮ್ಮನೆ ಆಂಧ್ರಕ್ಕೆ ವೇಸ್ಟ್ ಆಗಿ ನೀರು ಬಿಡ್ತಿದ್ರಿ, ಇವೆಲ್ಲ ಸರಿಯಲ್ಲ. ರೈತರ ಹಿತರಕ್ಷಣೆ ಕಾಪಾಡೋಂಥ ಕೆಲಸ ಇಲ್ಲಿ ಜನಪ್ರತಿನಿಧಿಗಳು ಅಧಿಕಾರಿಗಳು ಮಾಡಬೇಕಾಗ್ತದೆ. ಮತ್ತು ಎಲ್ಲ ಅಧಿಕಾರಿಗಳು ಮೊದಲಿದ್ದಂಥ ಎಲ್ಲರನ್ನೂ ಚೇಂಜ್ ಮಾಡಿಬಿಟ್ಟು ಒಬ್ರಿಗೂ ನೀರಿನ ಅಂದ್ರೆ ಇಲ್ಲಿ ಯಾವ ತರ ನೀರು ಉಳಿಸ್ಬೋದು, ಯಾವ ತರ ನೀರನ್ನ ಸಂಗ್ರಹ ಮಾಡ್ಬೋದು ಅಂತ ಯಾರು ಯಾವ ಆಫೀಸರ್ಸ್ಗೂ ಗೊತ್ತಿಲ್ಲ. ಅವ್ರು ತಂದು ಹಾಕೋದ್ರಿಂದ ನೀರಿನ ಒಂದು ಸಮ ಅವ್ರಿಗೆ ಸರಿಯಾದಂಥ ನಿರ್ವಹಣೆ ಮಾಡಕ್ ಬರಂಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಹಿಂಗಾಗ್ಲಾರ್ದಂಗೆ ರೈತರ ಹಿತರಕ್ಷಣೆ ಕಾಪಾಡಬೇಕು. ಒಂದ್ ವೇಳೆ ಇದೇ ತರ ನೀವು ಮುಂದುವರೆದ್ರೆ ಅಂತಂದ್ರೆ ಬರುವಂಥ ದಿನಗಳಲ್ಲಿ ನಾವು ರೈತರ ಜೊತೆ ಸೇರಿ ಉಗ್ರವಾಗಿ ಹೋರಾಟ ಮಾಡಿ ರೈತರ ನೀರು ಬಿಡಿಸೋಂಥ ಕೆಲಸನ ನಾವು ಮಾಡಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡುವಂಥ ಕೆಲಸ. ನೋಡ್ರಿ, ಸಾಮಾನ್ಯ.